ಕಾನೂನನ್ನ ಯಾರು ಕೈಗೆತ್ತಿಕೊಳ್ಬಾರ್ದು, ಇಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದು ಸರ್ಕಾರದ ಕರ್ತವ್ಯ. ಅದೊಂದು ಸರ್ಕಾರ ಏನು ಅವರು ಮಾಡಬೇಕಾಗಿತ್ತು ಅದನ್ನ ಮಾಡಿದ್ದಾರೆ. ಯಾಕಂದ್ರೆ ಕಾನೂನನ್ನ ಯಾರು ಕೂಡ ಕೈಗೆತ್ಕೊಳ್ಬಾರ್ದು. ಕೆಲವರ ಪ್ರಚೋದನೆಯಿಂದ ಹೀಗಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಏನೇನು ಆಗಿದೆ ಅನ್ನೋದು ಇನ್ನೂ ಸತ್ಯಾಸತ್ಯತೆ ಬರಬೇಕು. ಹೊರಗಡೆ ಬಂದ್ಮೇಲೆ ಅದಕ್ಕೆ ಕ್ಲಿಯರ್ ಆಗಿ ಪಿಕ್ಚರ್ ಒಂದು ಬರುತ್ತೆ. ಬಂದ್ಮೇಲೆ ನಾನು ಮಾತಾಡ್ತೀನಿ.
ನ್ಯಾಯಾಂಗ ತನಿಖೆ ಆಗ್ಬೇಕು ಅಂತ ವಿಪಕ್ಷಗಳು ಒತ್ತಡ ಮಾಡ್ತಾ ಇದೆ ಮೇಡಮ್.
ಮೇಡಮ್, ಇದೇನು ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಇದು?
ವಿಪಕ್ಷಗಳು ಏನು ಒತ್ತಡ ಮಾಡ್ತಾರೆ ಮಾಡ್ಲಿರಿ. ಅಷ್ಟೊಂದು ಪ್ರೀತಿ panchamasaliಗಳ ಮೇಲೆ ಇದ್ದಿದ್ರೆ ಬಿಜೆಪಿ ಸರ್ಕಾರದಲ್ಲಿನೇ 2A ಅನ್ನ ಕೊಡ್ಬೇಕಾಗಿತ್ತು. ಇಷ್ಟೊಂದು ಈಗ ಹೇಳ್ತಾ ಇದ್ದಾರೆ ಅಂತಂದ್ರೆ ಯಾಕೆ ಬಿಜೆಪಿಯವರು ತಮ್ಮ ಸರ್ಕಾರದ ಹಂತದಲ್ಲಿ ಯಾಕೆ 2A ಮೀಸಲಾತಿಯನ್ನ ಕೊಡ್ಲಿಲ್ಲ?
ಡೌನ್ ಮಾಡ್ರಪ್ಪ, ಲೋಗೋ ಡೌನ್ ಮಾಡ್ರ.
ಯಾಕೆ ನಮ್ಗೆ ತೊಂದರೆ ಕೊಟ್ರು? ಈಗ ಮೂಗಿಗೆ ತುಪ್ಪ ಹಚ್ಚೋಕೆ ಬರ್ತಾ ಇದ್ದಾರೆ, ಈಗ ರಾಜಕೀಯವಾಗಿ ಸಂಪೂರ್ಣವಾಗಿ ರಾಜಕೀಯವಾಗಿ ಇದನ್ನ ಬಳಸ್ಕೊಳಕ್ ಹೋಗ್ತಾ ಇದ್ದಾರೆ ಅಂತಂದ್ರೆ ಅವಾಗ ಅವ್ರಿಗೆ ಅಷ್ಟೊಂದು ಅನುಕಂಪ ಇದ್ದಿದ್ರೆ 2A ಮೀಸಲಾತಿಯನ್ನ ಕೊಡ್ಬೋದಾಗಿತ್ತಲ್ಲ.
ಅಲ್ಲ, ಸಚಿವರು ಯಾರು ಸರ್ಕಾರದ ಪರವಾಗಿ ಯಾರು ಮಾತುಕತೆ ಮಾಡಲಿಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿ.
ಯಾರು ಹೇಳಿದ್ರು? ನಾನೇ ಹೋಗಿದ್ದೆ, 3 ಜನ ಹಿರಿಯ ಸಚಿವರು ಬಂದಿದ್ರು, ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಸ್ವಂತ ಫೋನ್ ಮಾಡಿದ್ರು, 10 ಜನರನ್ನ ಕರ್ಕೊಂಡ್ ಬನ್ನಿ ಅಮ್ಮ ಅಂತ. ನಾನು CC Patil ಅವ್ರಿಗೆ ನಾನು ಫೋನ್ ಮಾಡಿ ಹೇಳಿದೆ, ಎಲ್ರು ಹೋಗೋಣ ನಡ್ರಿ, ಒಂದು 10 ಜನರನ್ನ ಮುಖ್ಯಮಂತ್ರಿಯವರು ವಿಧಾನಸೌಧದಲ್ಲಿ ಕಾಯ್ತಾ ಇದ್ದಾರೆ, ಬನ್ನಿ ಮಾತಾಡೋಣ, ಶಾಂತಿಯುತವಾಗಿ ಮಾತಾಡೋಣ, ಜನ ರೊಚ್ಚಿಗೆ ಹೇಳ್ತಾ ಇದ್ದಾರೆ, ಬಿಸಿಲಿದೆ, ಹೊಟ್ಟೆಗೆ ಊಟ ಹಾಕೊಂಡೆಲ್ಲ ಬೆಳಗ್ಗೆ 8 ಗಂಟೆಯಿಂದ ಬಂದು ಕೂತ್ಕೊಂಡಿದ್ದಾರೆ, ಏನಾದ್ರೂ ಅಹಿತಕರ ಘಟನೆ ಆಗುತ್ತೆ ಬನ್ನಿ ಅಂತ ನಾನೇ ಕರೆದಿದ್ದೀನಿ.
ಮೇಡಮ್, ಸಮಯನ ಕೊಡ್ಲಿಲ್ಲ ಅಂತ ಹೇಳ್ತಾರೆ ಸ್ವಾಮೀಜಿ ಅವರು.
ನಾನೇ ಕರೆದಿದ್ದೀನಿ ರೀ ಎಲ್ಲರನ್ನೂ.
ಮೇಡಮ್, ಇದು ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಆಗ್ತಾ ಇದೆ. ಅಮಾಯಕರ ಮೇಲೆ ಹಲ್ಲೆ ಆಗೋದು, ಹೋರಾಟ.
ಅದು ಆಗಬಾರ್ದು ಅನ್ನೋದ್ರಿಂದ, ಯಾಕಂದ್ರೆ ಸಮಾಜದ ಹೋರಾಟದ ದಿಕ್ಕು ಬದಲಾಗ್ತಾ ಇದೆ. ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಮುಖ್ಯ ಅಲ್ಲ, ಇದನ್ನ ಸಂಪೂರ್ಣವಾಗಿ ಬಿಜೆಪಿಯವರು ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇನ್ನೊಂದು, ಮೊನ್ನೆ ಹಲ್ಲೆ ಆಗಿರೋದು ಈಗ ಸಿಎಂ ರವರ ಗಮನಕ್ಕೆ ಬಂದ ನಂತರವೇ ಪೊಲೀಸರು ಆ ರೇಂಜ್ ಲಾಠಿ ಬೀಸಿರೋದು ಅಂತ ಹೇಳ್ತಾರೆ.
ಏನಕ್ಕೆ ಮೇಡಮ್ ರಾಜಕೀಯ?
ನೋಡಿ, ನಾನು ಒಂದ್ ಮಾತು ಹೇಳ್ತೀನಿ, ಇಲ್ಲಿ CM ಆಗ್ಲಿ ಅಥವಾ ಹೋಮ್ ಮಿನಿಸ್ಟರ್ ಆಗ್ಲಿ ಅಲ್ಲ, ಇಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತ ನಿಟ್ಟಿನಲ್ಲಿ ತೆಗೆದುಕೊಂಡಂತ ಒಂದು ಸ್ಟೆಪ್ ಇದು. ಇದು ಆಗಬಾರ್ದು. ದುರ್ಘಟನೆಯಲ್ಲಿ ಈ ಒಂದು ಲಾಠಿ ಚಾರ್ಜ್ ಅಲ್ಲಿ ಯಾರು ಹೊಡಿಸ್ಕೊಂಡಿದ್ದಾರೆ? ನನ್ನ ಸಮಾಜದ ಬಾಂಧವರು ಹೊಡಿಸ್ಕೊಂಡಿದಾರ್ರಿ. ಆದ್ರೆ ಯಾರ್ದೋ ಪ್ರಚೋದನೆಗೆ ಈ ರೀತಿ ಮಾಡೋಕ್ ಹೋಗಿ ಸಮಾಜಕ್ಕೇನೆ ಒಂದು ಇದಾಗಿದೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಎಷ್ಟೇ ದೊಡ್ಡವರಿರ್ಲಿ ಕಾನೂನನ್ನು ಕೈಗೆ ತೆಗೆದುಕೊಳ್ಬಾರ್ದು.
ಕೇಸ್ಗಳಾಗಿದೆ ಮೇಡಮ್,
ಮೀಸಲಾತಿ ಜಾರಿ ಆಗ್ಬಾರ್ದು ಅಂತ.
ನೋಡಿ, ಅದೆಲ್ಲ ಕಾನೂನು ಪ್ರಕಾರದಲ್ಲಿ ಅವೆಲ್ಲ ಕ್ರಮ ಆಗ್ತವೆ.
ಕೇಸ್ಗಳಾಗಿದೆ ಈಗ ಅವರು.
ಅದಕ್ಕೆ ನಾನೇನು ಹೋಮ್ ಮಿನಿಸ್ಟರ್ ಅಲ್ಲ, ನಾನು ಉತ್ತರ ಕೊಡ್ಲಿಕ್ಕೂ ಬರೋದಿಲ್ಲ. ಅದು ಹೈಕೋರ್ಟ್ಗೆ ಹೋಗಿ ತಡೆಯಾಜ್ಞೆಯನ್ನ ತಗೊಂಡ್ ಬಂದಿದ್ರು. ತಡೆಯಾಜ್ಞೆಯಲ್ಲಿ ಏನ್ ಬರ್ದ್ ಕೊಟ್ಟಿದ್ರು ಹೋರಾಟಗಾರರು, ಏನ್ ಬರ್ದ್ ಕೊಟ್ಟಿದ್ರು? ನಾವು ಕಾನೂನನ್ನ ಕೈಗೆ ತೆಗೆದುಕೊಡೋದಿಲ್ಲ, ಟ್ರ್ಯಾಕ್ಟರ್ನ ತರೋದಿಲ್ಲ ಅಂತ. ಟ್ರ್ಯಾಕ್ಟರ್ ಅಂದ್ರೆ ಒಂದು ಬಂದಿರ್ಲಿಲ್ಲ, ಬಟ್ ಕಾನೂನನ್ನ ಕೈಗೆ ತೆಗೆದುಕೊಂಡ್ರಲ್ಲ ಕೆಲವರು ಪ್ರಚೋದನೆಯಿಂದ. ನೋಡಿ, ಇದೆಲ್ಲ ಈಗ ನಾನು ಹೇಳಿದ್ರೆ ಎಲ್ಲ ಆಗುತ್ತಾ? ನಾನು ಹೇಳಿದ್ರೆ ಚರ್ಚೆಗೆ ಗ್ರಾಸ. ಸಂವಿಧಾನಬದ್ಧವಾದಂತ ಕ್ರಮಗಳು ಏನೇನಾಗ್ಬೇಕು ಅವೆಲ್ಲ ಆಗ್ತವೆ. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.